Kumta ತಾಲೂಕಿನ ಬಾಡದ ಗುಡೆ ಅಂಗಡಿಯಲ್ಲಿ ಸಂಕಷ್ಟದಲ್ಲಿದ್ದ ಕುಟುಂಬವೊಂದಕ್ಕೆ ಜನಸಾಮಾನ್ಯರ ಕಲ್ಯಾಣ ಕೇಂದ್ರದವರು ಆಹಾರ ಕಿಟ್ ವಿತರಿಸುವುದರ ಮೂಲಕ ಮಾನವೀಯತೆಯನ್ನ ಮೆರೆದಿದ್ದಾರೆ.
ತಾಲೂಕಿನ ಬಾಡದ ಗುಡೆ ಅಂಗಡಿ ಗ್ರಾಮದ ಕಿರಣ್ ಸುಬ್ರಾಯ್ ಗುನಗ ಎಂಬುವರಿಗೆ ಕುಮಟಾದ ಜನಸಾಮಾನ್ಯರ ಕಲ್ಯಾಣ ಕೇಂದ್ರದಿಂದ ಆಹಾರ ಕಿಟ್ ವಿತರಿಸಲಾಯಿತು. ನಲವತ್ಮೂರು ವರ್ಷದ ಕಿರಣ್ ಗುನಗ ಅವರಿಗೆ ಎರಡು ಕಿಡ್ನಿ ಹಾಳಾಗಿ ಹೋಗಿದ್ದು ಆಸ್ಪತ್ರೆಗೆ ಮನೆಗೆ ತಿರುಗಾಡುತ್ತಿದ್ದಾರೆ. ಮೂರು ಗಂಡು ಮಕ್ಕಳು ಹಾಗೂ ಪತ್ನಿ ಇದ್ದು ಅವರಿಗೂ ಕೂಡ ಎರಡೂ ಕಣ್ಣು ಕಾಣಿಸುವುದಿಲ್ಲ. ಸರ್ಕಾರದಿಂದ ಬರುವ ಗೃಹಲಕ್ಷ್ಮಿ ಹಣದಿಂದ ಹೇಗೋ ಜೀವನವನ್ನ ಸಾಗಿಸುತ್ತಿದ್ದಾರೆ.
ಇದೆ ಒಂದು ದೇವಸ್ಥಾನದಲ್ಲಿ ಒಂದು ಜಾಗಕ್ಕೆ ಹಿಂಬಾನಿ ಕಟ್ಟಿಕೊಟ್ರು ಅಷ್ಟೇ, ಮತ್ತೇನು ಇದಿಲ್ಲ, ಎಲ್ಲ ಇದಾಗ್ಬಿಟ್ಟದೆ, ಎಂಥದೂ ಇಲ್ಲ ಮನೆ.
ಹ್ಞೂ ಹ್ಞೂ ಹಾಂ
ಇದೆ ಒಬ್ಬರದೇ, ಅವರಿಗೂ ಆರಾಮಿಲ್ಲ ನಮ್ಮ ಮಗ್ದವ್ರಿಗೆ ಪಾಪ ಎಂತ ಹೇಳೋದು.
ಮಗ ಹಾಂ ಹಾಂ ಹಾಂ
ಪಾಪ ಹುಡುಗಿ ನಮ್ಮ ಸೊಸೆ ಅದೇ ಎಲ್ಲ ತಿರುಗಾಟ ಪಾಪ.
ಹ್ಞೂ.
ಇನ್ನು ಕಿತ್ತು ತಿನ್ನುವ ಬಡತನ ಮನೆಯಲ್ಲಿದ್ದು ಮಳೆಗಾಲ ಬಂದರೆ ಸಾಕು ಇದ್ದ ಮನೆಯೂ ಕೂಡ ಸೋರುತ್ತದೆ. ಹೀಗಿರುವಾಗ ಈ ಅಸಹಾಯಕ ಬಡ ಕುಟುಂಬಕ್ಕೆ ಸಹಾಯದ ನೆರವಿನಲ್ಲಿ ಕಾದು ಕುಳಿತ ಈ ಕುಟುಂಬಕ್ಕೆ ಜನಸಾಮಾನ್ಯರ ಕಲ್ಯಾಣ ಕೇಂದ್ರದವರು ಆಹಾರ ಕಿಟ್ ವಿತರಿಸಿದ್ದಾರೆ. ಈ ವೇಳೆ ಜನಸಾಮಾನ್ಯರ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೆಲ್ ರೋಡ್ರಿಗಸ್ ಮಾತನಾಡಿ, ಬಾಡಾ ಗ್ರಾಮ ಪಂಚಾಯತ್ ಇವರ ಮನೆಗೆ ಭೇಟಿ ನೀಡಿ ಇವರ ಮನೆ ಸರಿಪಡಿಸಲು ಕ್ರಮ ಕೈಗೊಳ್ಳಬೇಕು ಹಾಗೂ ಈ ಕುಟುಂಬಕ್ಕೆ ಜನಪ್ರತಿನಿಧಿಗಳು ಸಹಾಯದ ಹಸ್ತ ಚಾಚಬೇಕು ಎಂದು ಆಗ್ರಹಿಸಿದರು.
ಇವರು ಕಿರಣ್ ಗುಂಡ್ಗ ಹೇಳಿ ಪಾಪ, ವಯಸ್ಸು ಎಷ್ಟಾಯಿತು?
ನನಗೆ ಮೂ ನಲ್ವತ್ತ್ಮೂರು ವರ್ಷ.
ನಲವತ್ತ್ಮೂರು ವರ್ಷ ಆಯಿತು. ಇವ್ರಿಗೆ ಪಾಪ ಎರಡು ಕಿಡ್ನಿ ಫೇಲ್ ಆಗಿದೆ. ಹಾಗಾಗಿ ಇವ್ರಿಗೆ ಏನಾಗಿದೆ ಕೇಳಿದ್ರೆ ಪಾಪ ಇವ್ರಿಗೆ ಸರ್ಕಾರದಿಂದ ಒಂದು ಯಾವುದೋ ಒಂದು ಸವಲತ್ತು ಸಿಗ್ತಾ ಇಲ್ಲ ಅವ್ರಿಗೆ. ಮತ್ತು ನಾವು ಹೋದ ತಿಂಗಳ ಅಕ್ಟೋಬರ್ನಲ್ಲಿ ಅವ್ರಿಗೆ ಮುಖ್ಯಮಂತ್ರಿ ಪರಿಹಾರ ನಿಧಿ ಯೋಜನೆ ಅಡಿ ಒಂದು ಅರ್ಜಿ ಹಾಕ್ಸ್ಕೊಟ್ಟಿದ್ದೇವೆ. ಅವರ ಡಾಕ್ಯುಮೆಂಟಲ್ಲಿ ಹಾಕಿ ಇಂತಿಷ್ಟು ಅವ್ರಿಗೆ ಸಾವಿರಾರು ರೂಪಾಯಿ ಖರ್ಚಾಗಿದೆ ಹೇಳಿ ಅದನ್ನು ಕೂಡಲೇ ಒಂದು ಬಿಡುಗಡೆ ಮಾಡ್ಬೇಕು. ಮತ್ತು ಅವ್ರಿಗೆ ಸರ್ಕಾರದ ಯಾವ್ದಾದ್ರು ಒಂದು ಒಂದು ಯೋಜನೆ ತೆಗೆದು ಪಾಪ ಅವ್ರ ಮನೆಯೂ ಸಂಪೂರ್ಣ ಹೋಗಿದೆ. ಹಾಗಾಗಿ ಅದನ್ನು ಆದಷ್ಟು ಶೀಘ್ರ ಅವ್ರಿಗೆ ಮಾಡಿಕೊಡ್ಬೇಕು. ಮತ್ತು ಅವ್ರಿಗೆ ಇಬ್ಬರು ಇಬ್ಬರು ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಹೆಂಡತಿ ಇದ್ದಾಳೆ, ಜೀವನಕ್ಕೆ ತುಂಬ ತೊಂದರೆ ಆಗ್ತಾಯಿದೆ. ಹಾಗಾಗಿ ನೀವು ಯಾವ್ದಾದ್ರು ಒಂದು ಒಂದು ಯೋಜನೆಯಲ್ಲಿ ಅವ್ರಿಗೆ ಯಾವ್ದಾದ್ರು ಒಂದು ಸವಲತ್ತಿದ್ದರೆ ಆದಷ್ಟು ಬೇಗ ಅವ್ರಿಗೆ ಕೊಡ್ಬೇಕಂತ ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ.
ಈಗಾಗಲೇ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದಿಂದ ಕಾರವಾರ ಜಿಲ್ಲಾಧಿಕಾರಿಯವರಿಗೆ ಮುಖ್ಯಮಂತ್ರಿ ಪರಿಹಾರ ಯೋಜನೆಯಡಿ ಸಹಾಯ ಮಾಡುವಂತೆ ಅರ್ಜಿಯನ್ನು ನೀಡಲಾಗಿದೆ. ಹಾಗೂ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರ ಕಳೆದ ಆರು ವರ್ಷದಿಂದ ಬಡವರು, ನಿರ್ಗತಿಕರನ್ನ ಗುರುತಿಸಿ ಅವರಿಗೆ ವೈಯಕ್ತಿಕ ನೆರವು, ಸರ್ಕಾರದ ಸೌಲಭ್ಯ ಒದಗಿಸಿ ಹಾಗೂ ಆಹಾರದ ಕಿಟ್ ವಿತರಿಸುತ್ತಾ ಮಾನವೀಯ ನೆಲೆಯಲ್ಲಿ ಕಾರ್ಯನಿರ್ವಹಿಸುತ್ತಾ ಬಂದಿದೆ. Nudisiri news desk, Honnavar.